Hi hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಕರ್ಚಿಕಾಯಿ ರೀ. ಗಣೇಶನಿಗೆ ಪ್ರಿಯವಾದ ಕರ್ಚಿಕಾಯಿನ ಹೇಗೆ ಮಾಡೋದಂತೇಳಿ ತೋರ್ಸಾಕತ್ತೀನಿ ರೀ. ತುಂಬ ರುಚಿಯಾಗಿರ್ತಾವೆ, ಕ್ರಿಸ್ಪಿಯಾಗಿ ಬರ್ತಾವೆ. ನೋಡ್ತಿರ್ಬೋದು ನೀವು ಎಷ್ಟು ಚಲೋ ಬಂದಾವ ಅಂತೇಳಿ. ಬರ್ರಿ ಹೆಂಗೆ ಮಾಡೋದಂತ ಕ್ವಿಕ್ಕಾಗಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಫಸ್ಟಿಗೆ ಒಂದು ಬೌಲಷ್ಟು ಇಲ್ಲಿ ನಾನು ಹುರ್ಗಡ್ಲೆ ಹಿಟ್ಟು ಅಂದರೆ ಪುಟಾಣಿ ಹಿಟ್ಟು ತೊಗೊಂಡೇನಿ ರೀ. ಅದನ್ನು ಪುಡಿ ಮಾಡಿ ಇಟ್ಕೊಂಡೀನಿ. ಅದಾದಮೇಲೆ ಒಂದು ಕಪ್ಪಷ್ಟು ಕಾಯಿ ತುರಿ ರೀ, ಒಂದು ಕಪ್ಪಷ್ಟು ಸಕ್ಕರೆ ಪುಡಿ ಹಾಕ್ಕೊಳಕತ್ತೀನಿ ರೀ ನಾನು. ಸ್ವೀಟ್ ನೋಡಿ ಹಾಕೋರಿ, ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು, ಕಮ್ಮಿ ಬಿದ್ದರೆ ಆಮೇಲೆ ಹಾಕೋಬೋದು. ಮತ್ತು ಒಂದು ಅರ್ಧ ಕಪ್ಪಷ್ಟು ಎಳ್ಳು ಹಾಕ್ಕೊಳಕತ್ತೀನಿ ನಾ. ಎಳ್ಳು ತುಂಬ ರುಚಿಯಾಗಿರ್ತದೆ, ತಿನ್ನೋಕ್ಕೂ ಕೂಡ ಟೇಸ್ಟಿ. ಮತ್ತು ಒಂದು 2 ಸ್ಪೂನಷ್ಟು ಶೇಂಗಾ ಪುಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ಇದನ್ನಿಷ್ಟನ್ನು ಹಾಕ್ಕೊಂಡು ಒಂಚೂರು ಏಲಕ್ಕಿ ಪುಡಿ ಹಾಕ್ಕೊಂಬಿಟ್ಟು ನೀವು ಇದನ್ನ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಓಕೆ, ನಾನು ಸಿಂಪಲ್ ಆ್ಯಂಡ್ ಈಸಿಯಾಗಿ ತೋರ್ಸಾಕತ್ತೀನಿ ಅಷ್ಟೇ. ಈಗ ಕೈಯಿಂದನೇ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ನೀವು ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕೋತೀನಂದ್ರು ನಡಿತೈತಿ. ಸ್ವಲ್ಪ ಪ್ರಮಾಣ ಮಾಡೋದ್ರಿಂದ ನಾನು ಇಲ್ಲಿ ಕೈಯೊಳಗನ ಕಲಸ್ಕೊಳಕತ್ತೀನಿ. ಈಗ ಇದಕ್ಕೆ ಹಿಟ್ಟು ಕಲಸೋಣಂತ್ರಿ. ಹಿಟ್ಟು ಕಲಸೋದು ಮೇನ್ ಇಂಪಾರ್ಟೆಂಟ್ ಇದಕ್ಕೆ. ಅದು ನೋಡಿರಿ, ಈಗ ಸ್ವಲ್ಪ ನಾನು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ತೊಗೊಂಡೀನಿ ರೀ ಸಮ ಪ್ರಮಾಣ. ಅದಾದಮೇಲೆ ಒಂದು 3 ಸ್ಪೂನಷ್ಟು ಮೊಸರು ಹಾಕ್ಕೊಂಡೀನಿ. ಮೊಸರು ಹಾಕೋದ್ರಿಂದ ಮೇಲೆ ಬಬಲ್ಸ್ ಟೈಪ್ ಬರ್ತಾವಲ್ಲ ರೀ, ಆ ಟೈಪ್ ಬರ್ತಾವೆ. ಆಮೇಲೆ ತಿನ್ನೋಕ್ಕೂ ರುಚಿಯಾಗಿರ್ತದೆ. ಮತ್ತು 3 ಟೀ ಸ್ಪೂನಷ್ಟು ಎಣ್ಣೆ ಕಾಸಿ ಹಾಕ್ಕೊಂಡೀನಿ ರೀ. ಎಣ್ಣೆ ಸ್ವಲ್ಪ ಏರ್ ಕಾದಿದ್ರೆ ಬೆಸ್ಟ್. ಓಕೆ, ಇದನ್ನ ಹಾಕ್ಕೊಂಡ್ಬಿಟ್ಟು ಒಂದು ಸ್ಪೂನಿಂದ ಚಲೋತ್ನಾಗ ಹಿಂಗೆ ಮಿಕ್ಸ್ ಮಾಡ್ಕೊರಿ. ಬಿಸಿ ಇರೋದ್ರಿಂದ ಸ್ವಲ್ಪ ಫಸ್ಟಿಗೆ ನೀವು ಸ್ಪೂನಿಂದ ಮಿಕ್ಸ್ ಮಾಡ್ಕೊರಿ. ಆಮೇಲೆ ಕೈಯಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕಲಸ್ಕೋಬೇಕ್ರಿ. ಓಕೆ ನೋಡಿರಿ, ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊರಿ. ಒಮ್ಮೆ ಭಾಳಷ್ಟು ನೀರು ಹಾಕ್ಕೋಬೇಡ್ರಿ. ಹಿಟ್ಟು ಗಟ್ಟಿಯಾಗಿರ್ಬೇಕು ಫ್ರೆಂಡ್ಸ್. ಇದು ಮೆತ್ತಗಾಗ್ಬಿಟ್ರೆ ಆಮೇಲೆ ಕರ್ಚಿಕಾಯಿ ಕೂಡ ಮೆತ್ತಗಾಗ್ತಾವು. ನೀವು ಎಷ್ಟು ಗಟ್ಟಿನ ಹಾಕ್ತಿರಲ್ಲ ಅಷ್ಟು ಕರ್ಚಿಕಾಯಿ ಗರಿ ಗರಿ ಆಗಿರ್ತಾವು. ಇದನ್ನ ಒಂದು ತಿಂಗಳ ಮಟ್ಟ ಸ್ಟೋರ್ ಮಾಡ್ಬೋದು ನೀವು. ಬೆಸ್ಟ್ ಅಂದರೆ 15 ಡೇಸ್ ಅಷ್ಟೇ, ಏನೂ ಆಗೋದಿಲ್ಲ. ಓಕೆ, ಈಗ ನೋಡಿರಿ, ಫೈನಲಾಗಿ ಈ ಹದದೊಳಗೆ ನಾನು ಕಲಸಿಟ್ಕೊಂಡೀನಿ. ಗಟ್ಟಿ ಇರ್ಬೇಕು ಫ್ರೆಂಡ್ಸ್ ಹಿಟ್ಟು. ಎಷ್ಟು ಗಟ್ಟಿ ಇರುತ್ತಲ್ಲ ಅಷ್ಟು ಚಲೋ ಬರ್ತಾವೆ. ಇದನ್ನ ಈಗ ಒಂದು 15 ನಿಮಿಷ ರೆಸ್ಟ್ ಮಾಡೋಕೆ ಇಟ್ಬಿಡೋಣ. ನೆನಿಲ್ಲ ಅದು ಹಿಟ್ಟು ಒಂದು ಸ್ವಲ್ಪ. ಈಗ 15 ನಿಮಿಷ ಆಗೈತಿ. ಕರ್ಚಿಕಾಯಿನ ಹೇಗೆ ಮಾಡೋದಂತ ತೋರ್ಸಾತೀನಿ ನಾನು. ಈಗ ಇದು ಒಂದು ದೊಡ್ಡ ಸೈಜ್ದು ಎಲೆ ಮಾಡ್ಕೊಳಕತ್ತೀನಿ ರೀ. ನಾವು ಒಂದು ಪೂರಿ ಮಾಡ್ತೀವಲ್ಲ, ದೊಡ್ಡ ಸೈಜ್ ಪೂರಿ, ಆ ಸೈಜಷ್ಟೇ ಎಲೆ ಮಾಡ್ಕೊಳಕತ್ತೀನಿ. ಅಂದ್ರೆ ನಾನು ಕರ್ಚಿಕಾಯಿ ಸಾಚೋದ್ರಿಂದ ತೋರ್ಸಾಕತ್ತೀನಿ ಇದನ್ನು ಹೇಗೆ ಮಾಡೋದಂತೇಳಿ. ಸೊ ಅದಕ್ಕೇ ಸ್ವಲ್ಪ ದೊಡ್ಡ ಸೈಜ್ ಇರಬೇಕದು. ಓಕೆ, ಈಗ ನೋಡಿರಿ, ಹಿಂಗೆ ಕರ್ಚಿಕಾಯಿ ಮೇಕರ್ ಐತೆ ನನ್ನ ಕಡೆ. ಅದ್ರೊಳಗೆ ಇದನ್ನು ಎಲೆ ಹಾಕ್ಕೋಬೇಕ್ರಿ. ಈ ಟೈಪ್ ಪೂರ್ತಿ ಆಗ್ಬೇಕು ಅದಕ್ಕೆ ಅಷ್ಟು ಎಲೆ ಹಾಕ್ಕೊಂಡ್ಬಿಟ್ಟು ಅದ್ರೊಳಗೆ ಒಂದು ಸೈಡ್ ಅಷ್ಟು ಪುಡಿ ಹಾಕ್ಕೋಬೇಕ್ರಿ. ತೋರಿಸ್ತೀನಿ ನೋಡಿರಿ ನಾನು ನಿಮ್ಗೆ.
ಒಂದು ಸೈಡ ಪುಡಿ ಹಾಕ್ಕೊಂಡು ನೀವು ಈ ಟೈಪ್ ಅದನ್ನ ಪ್ರೆಸ್ ಮಾಡಿದರೆ ಮುಗೀತ್ರಿ. ಇನ್ನೊಂದು ಮಾಡೋದು ತೋರಿಸ್ತೀನಿ ನಾನು ನಿಮ್ಗೆ ಹೇಗೆ ಮಾಡೋದಂತೇಳಿ ನೀಟಾಗಿ. ನೋಡ್ತಿರ್ಬೋದು ನೀವು ಎಷ್ಟು ಚಲೋ ಬಂದವು ಅಂತೇಳಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾವ್ರಿ, ನೋಡೋಕ್ಕೂ ಚಲೋ ಕಾಣ್ತಾವು. ಆಮೇಲೆ ಕರೆಕ್ಟಾಗಿರ್ತಾವ್ರಿ, ಏನೂ ಒಡೆಯೋದಿಲ್ಲ ಈ ಟೈಪೆಲ್ಲ ಮಾಡೋದ್ರಿಂದ. ನೋಡಿರಿ, ಹಿಂಗೆ ಎಲೆ ಹಾಕೋಬೇಕ್ರಿ. ಹಾಕ್ಕೊಂಡು ಕೈಯಾಗ ಹಿಡಿಬೇಕು ಅದನ್ನ ಒಂದು ಕೈಯಾಗ ಹಿಡ್ಕೊಂಡು ಒಂದು ಸೈಡ್ ಅಷ್ಟೇ ಅದನ್ನು ಹಾಕಿಬಿಟ್ಟು ಈ ಟೈಪ ಮುಚ್ಚಿ ಅದನ್ನು ಪ್ರೆಸ್ ಮಾಡಿದರೆ ಮುಗೀತ್ರಿ, ಕರ್ಚಿಕಾಯಿ ರೆಡಿ ನೋಡಿರಿ. ಓಕೆ, ನೋಡ್ತಿರ್ಬೋದು ನೀವು ಏನು ಸುಲಭವಾಗಿ ನೀರು ಹಚ್ಚಬೇಕು, ಆ ಥರ ಎಲ್ಲ ಕೈಯಿಂದ ಒತ್ತಬೇಕು ಅಂಥದ್ದೇನೂ ಇಲ್ಲ. ಇದು ಈ ಟೈಪ ಬರೀ ಒಂದು ಸೈಡ ಪುಡಿ ಹಾಕೊಂಡ್ಬಿಟ್ಟು ಪ್ರೆಸ್ ಮಾಡಿದರೆ ಮುಗೀತು ನೋಡಿರಿ, ಕರ್ಚಿಕಾಯಿ ರೆಡಿ ಆಗೈತಿ ನೋಡಿರಿ. ಈಗ ಓಪನ್ ಮಾಡಿ ತೋರಿಸ್ತೇನೆ ನಾನು ನಿಮ್ಗೆ ಎಷ್ಟು ನೀಟಾಗಿ ಬಂದೈತೆ ಅಂತೇಳಿ. ನೋಡ್ತಿರ್ಬೋದು ನೀವು. ವಾವ್, ನೋಡೋಕೆ ಎಷ್ಟು ಚೆನ್ನಾಗೈತಲ್ರಿ. ಇದು ಎಣ್ಣೆಗೆ ಹಾಕಿ ಕರಿಯೋದ್ರಿಂದ ಏನೂ ಒಡೆಯೋದಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಾಗ್ತದೆ. ನೀವು ಒಂದು ಸಲ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಈಗ ಈ ಕಡೆ ಎಣ್ಣೆ ಕಾಯ್ಸಕ್ಕೆ ಇಟ್ಕೊಂಡು ನಾನು ಫಸ್ಟಿಗೆ ಮೋದಕ ಮಾಡಿ ತಕ್ಕೊಂಡು ನಾ ಈಗ ಮೋದಕ ಮಾಡೋದು ವಿಡಿಯೋ ಹಾಕಿಲ್ಲ, ನೀವು ಬೇಕಿದ್ದರೆ ನಾನು ಶಾರ್ಟ್ ಒಳಗೆ ಹಾಕಿರ್ತೀನಿ ಅದು ವಿಡಿಯೋ. ಅದು ಇನ್ನೂ ಎಣ್ಣೆ ಇತ್ತು, ಅದರೊಳಗೆ ಈ ಕರ್ಚಿಕಾಯಿನ ಕರ್ಕೊಳಕತ್ತೀನಿ. ನೋಡ್ತಿರ್ಬೋದು ಈಗ ಎಷ್ಟು ಚಂದ ಬಬಲ್ಸ್ ಬರತ್ತಾವು. ಸ್ವಲ್ಪ ಬಬಲ್ಸ್ ಕಡಿಮೆ ಆದಮೇಲೆ ನೀವು ಇದನ್ನು ಹೊಳಿಸಿ ಹಾಕೊಂಬಿಡ್ರಿ. ಮ್ಯಾಲೆ ಈ ಟೈಪ ಎಣ್ಣೆ ಹಾಕೋದ್ರಿಂದ ಬಬಲ್ಸ್ ಚೆನ್ನಾಗಿ ಬರ್ತಾವು. ಓಕೆ, ಮ್ಯಾಲೆ ಹಿಂಗೆ ಎಣ್ಣೆ ಹಾಕ್ಕೋಬೇಕ್ರಿ ಒಂಚೂರು ಸೌಟಿಂದ ಹಾಕೊಂಬಿಟ್ಟು ನೀವು ಒಳಸಿ ಹಾಕೋರಿ. ಇದನ್ನು ಮೀಡಿಯಮ್ ಫ್ಲೇಮ್ ಇಟ್ಟು ಕರ್ಕೋಬೇಕು ಯಾವಾಗ್ಲೂ, ಹೈ ಫ್ಲೇಮ್ ಇಡೋಕೆ ಹೋಗ್ಬಾರ್ದು, ಅಂದ್ರೆ ಮೆತ್ತಗಾಗ್ಬಿಡ್ತಾವೆ ಅವು. ಮೀಡಿಯಮ್ ಫ್ಲೇಮ್ ಇಟ್ಟರೆ ಗರಿ ಗರಿಯಾಗಿ ಚಲೋ ಬರ್ತಾವೆ. ನೋಡ್ತಿರ್ಬೋದು ಎಷ್ಟು ಚಲೋ ಕಲರ್ ಬಂದಾವ ಅಂತೇಳಿ. ಅಷ್ಟೇ ತುಂಬ ಟೇಸ್ಟಿಯಾಗಿರ್ತಾವೆ. ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದಾದ ರೆಸಿಪಿ ಇದು. ಖಂಡಿತ ನೀವು ಒಂದು ಐದು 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 ನಿಮಿಷನೊಳಗೆ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿರಿ ಮನ್ಯಾಗ ಹೆಂಗೆ ಬಂತಂತ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡ್ರಿ. ಓಕೆ, ನೋಡಿರಿ ಈಗ ಗಣೇಶನಿಗೆ ಪ್ರಿಯವಾದ ಕರ್ಚಿಕಾಯಿ ರೆಡಿ ಆಗ್ಯಾವು. ನೀವು ಒಂದ್ಸಲ ಟ್ರೈ ಮಾಡಿರಿ.